ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಕಡೆ ಅಜಿತ್ ಭೂಮಿ ಸ್ಟೇಷನ್ಗೆ ಅಂತೇಳಿ ಹೊರಡ್ತಾ ಇರ್ತಾರೆ. ಹೊರಡ್ಬೇಕಾದ್ರೆ ಸಂಗೀತ ಬಂದು, ಏ ನಿಮ್ಮ ಅಜ್ಜಿ ಬಹಳ ಬೇಸರ ಮಾಡ್ಕೊಂಡಿದ್ದಾರೆ ಕಣೋ. ಅಜಿತ್ ಕೇಳ್ತಾರೆ, ಯಾಕಮ್ಮ ಏನ್ ಬೇಜಾರಮ್ಮ? ಅಲ್ಲ ಕಣೋ ಅಜಿತ, ಅಜ್ಜಿ ನಿನ್ನನ್ನು ಮಾತಾಡ್ಸಕ್ಕೆ ಅಂತ ಬಂದ್ರೆ ಏನೋ ಅವ್ರಿಗೆ ಇಷ್ಟವಾಗಿರೋ ಸ್ವೀಟ್ ತರ್ಸೋಣ ಅಂತ ಬಂದ್ರು ತಾನೆ, ನೀನ್ ಮಾತಾಡ್ಬೇಕಲ್ವಾ, ನೀನ್ ಮಾತಾಡದೆ ಹಾಗೆ ಕಳ್ಸ್ಬಿಟ್ರೆ? ಅಜಿತ್ ಹೇಳ್ತಾರೆ, ಇಲ್ಲ ಅಮ್ಮ ನಾನು ಮಾತಾಡಿಸ್ದೆ, ಮಾತಾಡ್ಸಿದ್ರು ಕೂಡ ಅಜ್ಜಿ ಕೇಳಲೇ ಇಲ್ಲ, ಹಾಗೆ ಹೊಟ್ಟೋದ್ರು. ಹೌದೇನೋ, ಹಾಗಾದ್ರೆ ಒಂದ್ ಕೆಲಸ ಮಾಡು, ನೀನ್ ಅಜ್ಜಿನ ಮಾತಾಡ್ಸು. ಅಜಿತ್ ಕೇಳ್ತಾರೆ, ಆಯ್ತಮ್ಮ ಮಾತಾಡಿಸ್ತೀನಿ. ಮತ್ತೆ ಸಂಗೀತ ಹೇಳ್ತಾರೆ, ನೋಡು ಸುಮ್ಮನೆ ಮಾತಾಡಿಸ್ಬೇಡ, ಅವ್ರಿಗೆ ಇಷ್ಟವಾದ ಸ್ವೀಟ್ ತಗೊಂಡೋಗಿ ಮಾತಾಡ್ಸು, ಆಮೇಲೆ ಅವರು ಕೂಲ್ ಆಯ್ತಾರೆ. ಈ ಕಡೆ ಆಲ್ರೆಡಿ ಆಗ್ಲೇ ಅಪ್ಪು ವಿಷ ಹಾಕ್ತಾ ಇರ್ತಾಳೆ. ಅಜ್ಜಿ ಯಾಕಜ್ಜಿ ಸಪ್ಗಿದ್ಯಾ, ನೀನು ಅಲ್ಲಿ ಹೋಗಿ ಅವಮಾನ ಮಾಡಿಸ್ಕೊಬರ್ಬೇಕಿತ್ತ, ಮೊದ್ಲೇ ಅವ್ನು ರೊಮ್ಯಾನ್ಸ್ ಮಾಡ್ತಿದ್ದ. ಅಜ್ಜಿ ಹೇಳ್ತಾಳೆ, ಹೇಳಿದ್ದೀನಿ ಎಷ್ಟ್ ಸಾರಿ ಹೇಳ್ತೀಯ ಅಪ್ಪು? ಅಪ್ಪು ಹೇಳ್ತಾಳೆ, ಅಜ್ಜಿ ಬೇಜಾರ್ ಮಾಡ್ಕೋಬೇಡ ನೀನು, ಯಾಕೆ ಬೇಜಾರ್ ಮಾಡ್ಕೋತೀಯ, ಅವನು ಮೊದ್ಲಂಗ್ ಕೇಳೋ ಮೊಮ್ಮಗ ಆಗಿಲ್ಲ ಇವಾಗ, ಏನಾದ್ರೂ ಪ್ಲಾನ್ ಮಾಡಜ್ಜಿ ಇವ್ರಿಬ್ರು ದೂರ ಮಾಡೋಕೆ. ಅಜ್ಜಿ ಹೇಳ್ತಾಳೆ, ಯಾವ ಪ್ಲಾನ್ ಮಾಡೋದೆ, ಒಂದ್ ಐಡಿಯಾ ಮಾಡ್ತೀನಿ ನೋಡು, ಹೇಗಾದ್ರೂ ಮಾಡಿ ನಾವು ತಪ್ಪಿತಸ್ಥರಾಗ್ಬಾರ್ದು, ಆ ರೀತಿನಲ್ಲಿ ಸ್ವಾಮೀಜಿ ಕೈಲಿ ಹೇಳ್ಸ್ಬಿಟ್ರೆ ಇವ್ರು ಆರ್ ತಿಂಗಳು ದೂರ ಇರ್ಲಿ ಅಂತ ಹೇಳಿ ಅಪ್ಪು ಹೇಳ್ತಾಳೆ. ಅದು ಸರಿಯಾದ ಐಡಿಯಾ, ಹಾಗೆ ಮಾಡೋಣ ಅಜ್ಜಿ. ಈ ಕಡೆ ಶ್ರವಣ್ ಬಂದ್ರು ಕೂಡ ಮಾತಾಡ್ಸೋದಿಲ್ಲ, ಯಾಕೆಂದ್ರೆ ಟೀ ಸ್ಟಾಲ್ ಹತ್ರ ಅಂದ್ರೆ ಸ್ಟೇಷನ್ ಹತ್ರ ಹೋದಾಗ ಭೂಮಿ ಕಾಲಿಗೆ ಬಿದ್ದು ಬೇಡ್ಕೊಂಡಿರ್ತಾಳೆ, ದೊಡ್ಡ ಸಾಹೇಬ್ರೆ ನಮ್ಮ ಅಮ್ಮನ ವಿರುದ್ಧ ಮಾತ್ರ ನೀವು ಕೇಸ್ ನಡೆಸ್ಬೇಡಿ, ನಿಮ್ದು ಅಮ್ಮಯ್ಯ ಅಂತೀನಿ ಅಂತ ಹೇಳಿ. ಅವಾಗ ಶ್ರವಣ್, ಭೂಮಿ ನೋಡು, ಸುಮ್ ಸುಮ್ನೆ ಕಾಲಿಗೆ ಬಿದ್ದು ಈಗೆಲ್ಲ ಇದ್ ಮಾಡ್ಬೇಡ, ತೊಂದರೆ ಕೊಡ್ಬೇಡ ಆಯ್ತಾ, ನಿಮ್ಮಮ್ಮ ಅಪರಾಧಿ ಅಲ್ಲ ಅಂತ ಅಂದ್ರೆ ನಿಮ್ಮಮ್ಮ ಗೆದ್ದೇ ಗೆಲ್ತಾರೆ, ಸುಮ್ನಿರು. ಅಷ್ಟು ಪರಿಪರಿಯಾಗಿ ಬೇಡ್ಕೊಂಡಿದ್ರು ಕೂಡ ಕಿಂಚಿತ್ತು ಕರುಣೆ ತೋರ್ಸಲ್ವಲ್ಲ ಅನ್ನೋ ಸಿಟ್ಟು ಅಜಿತ್ನಿಗೆ ಇರ್ತದೆ. ಅಜಿತ್ ಮಾತನಾಡ್ಸೋದಿಲ್ಲ, ಸುಮ್ನೆ ಹೋಗ್ತಾನೆ. ಅದಕ್ಕೆ ಶ್ರವಣ ಒಳಕ್ ಬರ್ತಾ ನೋಡ್ದ ನಿನ್ ಮಗನ ಅಹಂಕಾರ ಹೇಗಿದೆ ಅಂತ ಹೇಳಿ ಸಂಗೀತಗೆ ಅಂದಾಗ ಸಂಗೀತ, ಬಾರು ಇದ್ದಿದ್ದೆ ಶ್ರವಣ, ಯಾವಾಗ್ಲೂ ಹೀಗೆ ಆಡ್ತೀಯಲ್ಲೋ, ಬಾರು ಒಳಕ್ಕೆ ಅಂತ ಹೇಳಿ ಎಳ್ಕೊಂಡ್ ಬರ್ತಾರೆ ಸಂಗೀತ. ಈ ಕಡೆ ಇಬ್ರು ಕೂಡ ಸ್ಟೇಷನ್ಗೆ ಹೋಗ್ತಾ ಇರ್ತಾರೆ. ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಅಲ್ಲಿ ದಾರಿನಲ್ಲಿ ಇವಳು ಸೀರೆ ಸೆರ್ಗನ್ ಸರಿಯಾಗಿ ಕಟ್ಕೊಂಡಿರೋದಿಲ್ಲ, ಅದು ಸೈಕಲ್ ಚೈನ್ಗೆ ಸುತ್ತಾಕೊಳ್ಳೋದ್ರಲ್ಲಿ ಇರ್ತದೆ. ಅಷ್ಟ್ರಲ್ಲಿ ಅಜಿತ್ ನೋಡ್ಬಿಟ್ಟು, ಲೇ ಮೆಂಟ್ಲು ನಿಂತ್ಕೋ ಅಂತ ಹೇಳಿ ಸೆರ್ಗಿಡ್ಕೊಳ್ತಾನೆ. ಹಿಡ್ಕೊಂಡು ಅದನ್ನ ಸರಿ ಮಾಡೋಕೆ ಅಂತ ಹೋಗ್ತಿದ್ದಾಗೇನೆ ಅಜಿತ್ ಯಾವಾಗ ಸರಿ ಮಾಡೋಕ್ ಹೋಗ್ತಾನೋ ಕೂಗಿ ಅದಕ್ ಭೂಮಿ, ಸಾಹೇಬ್ರೆ ಇದೇನಿದು ಸೆರ್ಗಿಡ್ದು ಹೇಳ್ತಿದಿರಲ್ಲ ದಾರಿನಲ್ಲಿ, ಗಂಡುಗುಳಿ ಗಂಡುಗುಳಿ. ಅದಕ್ಕೆ ಅಜಿತ್ ಇದ್ದವನು, ನೀನ್ ಗಂಡುಗುಳಿ ಗಂಡುಗುಳಿ ಆಗಿದೀಯಾ. ಭೂಮಿ ಹೇಳ್ತಾಳೆ, ನನ್ ಡೈಲಾಗ್ ನನಗೆ ಏನ್ ತಿರುಗಿಸ್ತೀರಲ್ಲ ನೀವು ಅಂತ ಹೇಳಿ ಹೇಳ್ತಾಳೆ. ಸರಿ, ಇಬ್ರು ಕೂಡ ಹೀಗೆ ತಮಾಷೆ ಆಡ್ತಾ ಸ್ಟೇಷನ್ ತಲುಪ್ತಾರೆ. ಸ್ಟೇಷನ್ ತಲುಪಿದ್ರೆ ಅಲ್ಲಿ ಆದಂತ ಘಟನೆನೇ ಮತ್ತೆ ಜ್ಞಾಪಿಸ್ಕೊಳ್ತಾಳೆ. ಶ್ರವಣ್ ಬಂದಿದ್ದು, ಅವಳು ಬೇಡ್ಕೊಂಡಿದ್ದು ಎಲ್ಲವನ್ನೂ ಕೂಡ. ಆ ಶ್ರವಣ್ ನಿಮ್ಮಮ್ಮ ತಪ್ಪು ಮಾಡಿಲ್ಲ ಅಂದ್ರೆ ಗೆಲ್ತಾರೆ, ಇದೆಲ್ಲ ಜ್ಞಾಪಿಸ್ಕೋತಾರೆ ಇಬ್ರು ಕೂಡ.
ಆನಂತರ ಇಲ್ಲಿ ಎಲ್ಲರೂ ಕೂಡ ಪ್ಲಾನ್ ಮಾಡೋ ರೀತಿ ಅಂದ್ರೆ ಅಜ್ಜಿ ಮತ್ತೆ ಅಪ್ಪು ಇವ್ರು ಈ ರೀತಿ ಪ್ಲಾನ್ ಮಾಡಿದ್ರೆ, ಆ ಕಡೆ ಇವಳು ಅಶ್ವಿನಿ ಮತ್ತೆ ದೇವಯಾನಿ ಇಬ್ರು ಬೇರೆನೆ ಪ್ಲಾನ್ ಮಾಡ್ತಾರೆ. ದೇವಯಾನಿ ಹೇಳ್ತಾಳೆ, ಅಲ್ಲ ಇವ್ರಿಬ್ರು ದೂರ ಮಾಡೋದು ಅದು ಇದು ಅಂತೇಳಿ ಭೂಮಿ ಮೇಲೆ ಮಾಡಿದ್ದೆ ಮಾಡಿದ್ದೆ ಆಯ್ತು, ನನಗೆ ಅವೆಲ್ಲ ಬೇಕಿಲ್ಲ, ಈ ಭೂಮಿನ ಶಾಶ್ವತವಾಗಿ ಕಳಿಸ್ಬಿಡ್ಬೇಕು, ನನ್ನ ಮಗಳು ಅಲ್ಲಿ ಫಾರಿನ್ ನಲ್ಲಿ ನರಳ್ತಾ ಇದ್ದಾಳೆ. ಅದಕ್ಕೆ ಅಶ್ವಿನಿ ಕೇಳ್ತಾಳೆ, ಏನ್ ಮಾಡ್ಬೇಕು ಹೇಳಿ ಮಾಡೋಣ. ಅದಕ್ಕೆ ದೇವಯಾನಿ ಹೇಳ್ತಾಳೆ, ಏನಿಲ್ಲ ನೋಡು, ನಾವು ರಾಮಣ್ಣ ಹೇಗಾದ್ರೂ ಮಾಡಿ ಅವನ್ ಬಿಸ್ನೆಸ್ ಲಾಸ್ ಆಗ್ಬೇಕು, ಭೂಮಿನೇ ಕಾರಣ ಅದಕ್ಕೆ ಅಂತ ಹೇಳಿ ನಾವು ಅಪ್ಸ್ಬಿಟ್ರೆ ಅಲ್ಲಿಗೆ ಅವನಿಗೆ ಉರ್ದೋಯ್ತಾನ ಅವನು, ಆಗ ತನ್ ತಾನೇ ಮನೆಯಿಂದ ಓಡಿಸ್ತಾನೆ. ಅಶ್ವಿನಿ ಹೇಳ್ತಾಳೆ, ಅದೇನ್ ಚಿಟಿಕೆ ಹೊಡಿಯೋಷ್ಟ್ರಲ್ಲಿ ಮಾಡೋಣ ಬಿಡಿ ಅಂತೇಳಿ ಇಬ್ರು ಕೂಡ ಈ ರೀತಿ ಖತರ್ನಾಕ್ ಪ್ಲಾನ್ ಮಾಡ್ತಾರೆ. ಆದ್ರೆ ಅಜ್ಜಿ ಮಾಡಿರೋ ಪ್ಲಾನ್ ಪ್ರಕಾರ ಸ್ವಾಮೀಜಿ ಮನೆಗ್ ಬರ್ತಾರೆ. ಸ್ವಾಮೀಜಿ ಮನೆಗ್ ಬರ್ತಿದ್ದಾಗೇನೆ ಅಲ್ಲಿ ಅವ್ರ ಕೈಲಿ ಸುಳ್ ಸುಳ್ ಜಾತಕ ಕೊಡ್ಸಿ ಅಜ್ಜಿ ಹೇಳ್ಸೋಕ್ ಶುರು ಮಾಡಿರ್ತಾಳೆ. ಆಗ್ಲೇ ಎಲ್ಲ ಪ್ಲಾನ್ ನಡೆದೋಗಿರುತ್ತೆ. ಸ್ವಾಮೀಜಿ ಕೂತ್ಕೊಂಡು ಹೇಳ್ತಾರೆ, ನೋಡಮ್ಮ, ನಿಮ್ಮ ಮೊಮ್ಮಗನ್ನ ಮತ್ತೆ ಮೊಮ್ಮಗಳು ಅಂದ್ರೆ ನಿಮ್ಮ ಮೊಮ್ಮಗನ ಹೆಂಡತಿ ಜಾತಕ ಈಗ ಬಹಳ ಕೆಟ್ಟದಾಗಿದೆ, ಪ್ರಶಸ್ತವಾಗಿಲ್ಲ. ಅದಕ್ಕೆ ಅಜ್ಜಿ ಕೇಳ್ತಾಳೆ, ಹೌದಾ ಸ್ವಾಮಿಗಳೇ, ಏನಾಗಿದೆ ಆಗಿದ್ರೆ ಈಗ? ಅದಕ್ಕೆ ಅವ ಹೇಳ್ತಾನೆ ಕಳ್ ಸ್ವಾಮೀಜಿ, ಏನಿಲ್ಲ, ನಿಮ್ಮ ಮೊಮ್ಮಗ ಮತ್ತೆ ನಿಮ್ಮ ಮೊಮ್ಮಗನ ಹೆಂಡತಿ ಇಬ್ರು ಕೂಡ ಆರ್ ತಿಂಗಳುಗಳ ಕಾಲ ಹತ್ರ ಬರೋಂಗಿಲ್ಲ, ಅಂದ್ರೆ ಇಬ್ರು ಕೂಡ ಸಂಸಾರ ಮಾಡೋ ಹಾಗಿಲ್ಲ, ಒಬ್ರಿಗೊಬ್ರು ಒಂದು ಕೈ ಕೂಡ ಸ್ಪರ್ಶ ಮಾಡೋ ಹಾಗಿಲ್ಲ, ಹಾಗಿರ್ಬೇಕು. ಅದಕ್ಕೆ ಅಜ್ಜಿ ಮತ್ತೆ ಹೌಹಾರ್ದಾಗ ನಾಟಕ ಮಾಡ್ತಾಳೆ, ಹೌದಾ ಗುರುಗಳೇ, ಹಾಗಾದ್ರೆ ನನ್ನ ಮೊಮ್ಮಗ ಅವಳನ್ನ ಮುಟ್ಟೋ ಹಾಗೂ ಇಲ್ಲ ಕೈನಿಂದ, ಅವಳು ಕೂಡ ದೂರ ಇರ್ಬೇಕು, ಹೌದೇನು, ಏನಾಗುತ್ತೆ ಇದರಿಂದ? ಅದಕ್ಕೆ ಕಲ್ಸ್ವಾಮೀಜಿ ಹೇಳ್ತಾರೆ, ಏನಿಲ್ಲ, ನಿಮ್ ಪ್ರಾಣ ಹೋಗುತ್ತೆ ಅಷ್ಟೇ. ಅದಕ್ಕೆ ಅಜ್ಜಿ ಮನೆಯವರೆಲ್ಲರೂ ಕೂಡ ಅಯ್ಯೋ ಬೇಡಪ್ಪ, ಹಾಗೆಲ್ಲ ತೊಂದರೆ ಆಗೋದ್ ಬೇಡ. ಅದಕ್ಕೆ ಅಜ್ಜಿ ಹೇಳ್ತಾರೆ, ನನ್ ಪ್ರಾಣ ಅಪ್ಪ. ಹಾಗಂತಿದ್ದಾಗೇನೆ ಇಲ್ಲಿ ಅಲ್ಲಿ ನಿಂತಿರ್ತಾಳೆ ಭೂಮಿ, ಲೇ ಟೀಮಾರೋಳೆ, ಗೊತ್ತಾಯ್ತೇನೆ, ನನ್ ಮೊಮ್ಮಗನಿಂದ ದೂರ ಇರು ಆರ್ ತಿಂಗಳ ಕಾಲ, ನೀನು ಒಂದ್ ಕೈ ಬೆರಳು ಕೂಡ ಮುಟ್ಟೋ ಹಾಗೆ ನೆನ್ಪಿರ್ಲಿ ಟೀಮಾರೋಳೆ, ಯಾ ಮಾರ್ಬಿಟ್ಟು ಏನಾದ್ರೂ ಹೆಚ್ಚು ಕಡಿಮೆ ಮಾಡಿ ನನ್ ಪ್ರಾಣ ಕುತ್ತಂದಿಯಾ, ಹುಷಾರು ಅಂತ ಹೇಳಿ ಭೂಮಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ ಅಜ್ಜಿ. ಆ ಕೊಟ್ಟಾಗ ಸತ್ಯಣ್ಣ ಇದನ್ನೆಲ್ಲ ನೋಡ್ತಾ ಇರ್ತಾರೆ, ಸೂಕ್ಷ್ಮ ಗಮನಿಸ್ತಾ ಇರ್ತಾರೆ. ಯಾಕೆಂದ್ರೆ ಸತ್ಯನ ಸದಾ ಕಾಲ ಇವಳು ಬೆನ್ನೆಲುಬಾಗಿ ನಿಂತು ತಂಗಿನ ರೀತಿನಲ್ಲ ತಂಗಿನ ಹಾಗೆ ಸ್ವೀಕರಿಸಿದ್ದಾರೆ. ಆ ಜಾಗದಲ್ಲಿ ತಮ್ಮ ತಂಗಿಯನ್ನ ಇಟ್ಟು ನೋಡ್ತಾ ಇದ್ದಾರೆ ಭೂಮಿನ. ಹಾಗಾಗಿ ಭೂಮಿಗೆ ಯಾವುದೇ ರೀತಿ ತೊಂದರೆ ಆಗೋಕ್ಕೂ ಕೂಡ ಬಿಡುವುದಿಲ್ಲ. ಆ ರೀತಿ ಒಂದ್ ರೀತಿ ಕಾವಲು ಅಂತಾನೆ ಹೇಳ್ಬೇಕು, ಅಷ್ಟು ರಕ್ಷಣೆ ಕೊಡ್ತಾ ಬರ್ತಾರೆ ಭೂಮಿಗೆ, ಹೆಜ್ಜೆ ಹೆಜ್ಜೆಗೂ ಕೂಡ ಅವಳನ್ನ ಕಾಪಾಡ್ತಾ. ಯಾಕೆಂದ್ರೆ ಈಗ ಕೇಸಲ್ಲೂ ಕೂಡ ಹಾಗೇನೆ, ಕೋರ್ಟ್ನಲ್ಲಿ ಒಳ್ಳೆ ಲಾಯರ್ ಅನ್ನ ಹಿಡಿದು ಅವಳ ಪರವಾಗಿ, ಅಂದ್ರೆ ಅವ್ರ ತಾಯಿಯ ಪರವಾಗಿ ಜಯಶಾಲಿ ಆಗ್ಲಿ ಅನ್ನುವಂತ ಎಲ್ಲ ವ್ಯವಸ್ಥೆನೂ ಕೂಡ ಮಾಡಿರೋದೇ ಸತ್ಯಣ್ಣ. ಹೀಗೆ.
ಹೀಗಿರ್ಬೇಕಾದ್ರೆ ಭೂಮಿಗೆ ಇಷ್ಟೆಲ್ಲ ತೊಂದರೆ ಮಾಡೋಕ್ ಬಿಡ್ತಾರ? ಸತ್ಯನಿಂದ ದೂರ ಮಾಡಿಸ್ತಾರ? ಯಾಕೆಂದ್ರೆ ಅವರೇ ಪದೇ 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 ಹೆಜ್ಜೆಜ್ಜೆಗೂ ಸತ್ಯ ಈ ಅಜಿತನ್ನ ಒಂದುಗೂಡಿಸ್ಬೇಕು ಒಂದುಗೂಡಿಸ್ಬೇಕು ಅಂತ ಹಂಬಲಿಸ್ತಾ ಇದ್ದಾರೆ. ಹೆಜ್ಜೆಜ್ಜೆಗೂ ಅವರೇ ಒಂದುಗೂಡಿಸ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಕೂಡ ಅಜ್ಜಿಯ ಈ ಕುತಂತ್ರ ಸಾಗ್ಲಿಕ್ಕೆ ಬಿಡೋದೇ ಇಲ್ಲ. ಖಂಡಿತ ಅವರಿಬ್ಬರನ್ನ ಜೊತೆ ಜೊತೆಯಾಗಿ ಇರೋ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.